ಕ್ರೀಡಾಪಟು ಸಲ್ಲಿಸ್ತಾ ಇದ್ದಾರೆ. ಶಿಸ್ತಿನಿಂದ ಧ್ವಜ ಕಡೆಗೆ ಧ್ವಜವನ್ನು ಬಾಗಿಸಿ ತಲೆಗಡೆ ಬಾಗಿಸಬೇಕು ಧ್ವಜನ.
ಯರೇಹಂಚಿನಾಳದಲ್ಲಿ ವಲಯ ಮಟ್ಟದ ಕ್ರೀಡಾ ಉದ್ಘಾಟನೆ ನಡೆಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟವನ್ನು ನಡೆಸಲಾಯಿತು. ವಿದ್ಯಾರ್ಥಿಗಳು ಮಾರುತೇಶ್ವರ ದೇವಸ್ಥಾನದಿಂದ ಆಟದ ಮೈದಾನದಲ್ಲಿ ಬೆಳಗುವ ಜ್ಯೋತಿಯನ್ನ ಎತ್ತಿ ಹಿಡಿದು ಮೈದಾನಕ್ಕೆ ತಂದು ಅಲ್ಲಿ ನಡೆದಿದ್ದ ಕ್ರೀಡಾಪಟುಗಳಿಗೆ ವಿವಿಧ ಗ್ರಾಮದ ಶಾಲೆಗಳಿಂದ ಬಂದ ಕ್ರೀಡಾಪಟುಗಳ ಸಮ್ಮುಖದಲ್ಲಿ ಈ ಜ್ಯೋತಿಯನ್ನ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಸುಭಾಷ್ ಮಾದಿನೂರು ಅವರು ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ್ದಾರೆ. ನಂತರ ವಿದ್ಯಾರ್ಥಿಗಳು ಶಾಲೆ ಮೈದಾನದಲ್ಲಿ ಪಥಸಂಚಲನ ನಡೆಸಿ ಕ್ರೀಡಾಕೂಟವನ್ನ ನಡೆಸಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ಅಸೂಟಿ ಇವರು ನೆರವೇರಿಸಿದ್ದಾರೆ. ಕ್ರೀಡಾಕೂಟದ ಧ್ವಜಾರೋಹಣವನ್ನ ದೈಹಿಕ ಶಿಕ್ಷಣದ ಅಧಿಕಾರಿಗಳಾದ ವೀರಭದ್ರಪ್ಪ ಅಂಗಡಿ ಅವರು ನೆರವೇರಿಸಿದ್ದಾರೆ.